ಹಾಯ್, ಹಲೋ, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂಥೇಳಿ ನಾನು ತಿಳ್ಕೊಳ್ತೇನೆ. ಇವಾಗ ನಾನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮನೆಯಿಂದ ಹೊರಟಿದ್ದೆ. ಹೋಗುವಾಗ ಒಂದು ಬಾಟಲ್ ನೀರನ್ನು ತುಂಬಿಕೊಂಡೆ ನಾನು ಮನೆಯಿಂದ ಹೋಗಿದ್ದು. ಅಂದರೆ ನಾವು ಹಳ್ಳಿಯಲ್ಲಿ ಇರೋದ್ರಿಂದ ಜರಿ ನೀರನ್ನು ನಾವು ಕುಡಿತೇವೆ. ಯಾವುದೇ ಒಂದು ಬಾವಿ ನೀರು ಸಮೇತ ಕಡಿಮೆ. ಅದು ಮೇ ತಿಂಗಳಲ್ಲಿ ಮಾತ್ರ ನಾವು ಬಾವಿ ನೀರನ್ನು ಯೂಸ್ ಮಾಡ್ತೇವೆ. ಹಾಗಾಗಿ ನಾನು ಒಂದು ಬಾಟಲ್ ನೀರನ್ನು ತಗೊಂಡು ಹೋಗಿದ್ದೆ, ಅದು ಖಾಲಿ ಆಯಿತು. ನಾನು ನಮ್ಮ ಯಲ್ಲಾಪುರ ತಾಲೂಕು, ನಮ್ಮ ಪಂಚಾಯತ್ ಇರೋದು ಇಡಗುಂದಿ ಅಂಥೇಳಿ. ಅಲ್ಲಿ ಒಂದು ಸಾಮಾನ್ಯ ಹದಿನೆಂಟು ಕಿಲೋಮೀಟ್ರ್ ದೂರ ಇದೆ ನಮ್ಮ ಮನೆಯಿಂದ. ಅಲ್ಲಿ ಹೋಗಿ ವಾಪಸ್ ಈಗ ನಾನು ಬರ್ತಾ ಇದ್ದೇನೆ. ಬರುವಾಗ ಸ್ವಲ್ಪ ಬಾಯಾರಿಕೆ ಆಯಿತು, ಸ್ವಲ್ಪ ನೀರು ಕುಡಿಯೋಣ ಅಂಥೇಳಿ ನಾನು ಇಲ್ಲಿ ನಿಂತ್ಕೊಂಡೆ. ಈ ಒಂದು ಜರಿ ನೀರಿನ ವಿಶೇಷತೆ ಏನಂದರೆ, ಇಪ್ಪತ್ನಾಲ್ಕು ಗಂಟೆ ಮಳೆ ಬರಲಿ, ಚಳಿ ಇರಲಿ, ಬಿಸಿಲು ಇರಲಿ, ಇಪ್ಪತ್ನಾಲ್ಕು ಗಂಟೆನೂ ಒಂದೇ ಥರ ನೀರು ಬೀಳ್ತಾ ಇರ್ತದೆ. ಮಳೆ ಇದೆ ಅಂಥೇಳಿ ನೀರು ಹೆಚ್ಚಾಗುವಂಥದ್ದಲ್ಲ, ಮಳೆ ಇಲ್ಲ ಅಂಥೇಳಿ ನೀರು ಕಡಿಮೆ ಆಗೋದಿಲ್ಲ. ಮತ್ತು ಮಳೆ ಬಂದರೆ ಕೆಲವು ಕಡೆ ಎಲ್ಲ ಹಳ್ಳದಲ್ಲಿ, ಈ ಥರ ನದಿಗಳಲ್ಲಿ ನೀರೆಲ್ಲ ಹೀಗೆ ಕೊಚ್ಚಿ, ಮಣ್ಣೆಲ್ಲ ಕೊಚ್ಚಿ ಹೋಗಿದ್ರಿಂದ ಕಲರ್ ಚೇಂಜ್ ಆಗ್ತದೆ. ಆದರೆ ಇಲ್ಲಿಯ ನೀರು ಯಾವತ್ತೂ ನೀರು ಕಡಿಮೆನೂ ಆಗೋದಿಲ್ಲ, ನೀರು ಹೆಚ್ಚು ಆಗೋದಿಲ್ಲ, ಮತ್ತು ಅದರಲ್ಲಿ ಕಲರು ಚೇಂಜ್ ಆಗೋದಿಲ್ಲ, ಒಂದೇ ಥರ ಬರ್ತಾ ಇರ್ತದೆ. ಈ ನೀರು ನಾನು ನೋಡ್ಲಿಕ್ಕೆ ಹಣಕಿ ಮೂವತ್ತು ವರ್ಷ ಆಯಿತು. ನಾನು ಮದುವೆಯಾಗಿ ಬಂದಾಗಿಂದನೂ ಈ ಒಂದು ನೀರು ಇದೇ ಥರ ಬೀಳ್ತಾ ಇರ್ತದೆ. ಈ ಒಂದು ನೀರು ಬೀಳ್ತಾ ಇರೋ ಜಾಗದ ಹೆಸರು ಗೌಡ್ರ ಕೇರಿ ಅಂತೇಳಿ ಇದೆ ಇಲ್ಲಿ. ಹಾಗಾಗಿ ಇಲ್ಲಿ ಯಾವಾಗೂ ಇಪ್ಪತ್ನಾಲ್ಕು ಗಂಟೆನೂ ನೀರು ಬೀಳ್ತಾ ಇರ್ತದೆ. ಬನ್ನಿ ಹಾಗಾದರೆ ನೋಡೋಣ ಅದು ಯಾವ ನೀರು, ಹೇಗೆ ಬೀಳ್ತಾ ಇದೆ ಅಂತ ಹೇಳಿ. ನನಗೆ ಬಾಯಾರಿಕೆ ಆಗಿದ್ದಕ್ಕೆ ಇಲ್ಲಿ ನಿಲ್ಲಿಸ್ಕೊಂಡು ಒಂದು ಸಣ್ಣ ವಿಡಿಯೋ ಮಾಡಿ ತಮಗೆಲ್ಲರಿಗೂ ತೋರಿಸುವ. ಅಂದರೆ ಈ ಥರದ ನೈಸರ್ಗಿಕವಾದ ಸ್ಥಳದಲ್ಲಿರುವ ನೀರನ್ನು ನಾವು ಕುಡಿತಾ ಇರೋದು. ನಮಗೆ ಹೊರಗಡೆ ಸಿಟಿಯಲ್ಲೆಲ್ಲ ಹೋದರೆ ತುಂಬ ಒಂಥರ ಕಷ್ಟಕರ. ಯಾಕಂದರೆ ಆ ನೀರೇನೋ ಒಂಥರ ಸ್ಮೆಲ್ಲು, ಒಂಥರ ಕಲರ್ ಚೇಂಜ್ ಆಗ್ತದೆ. ನಮ್ಮ ಒಂದು ಲೆದರಿಗೆ ಅದು ಒಳ್ಳೆಯದೇ ಆಗಲ್ಲ ಆ ನೀರು. ಹಾಗಾಗಿ ಇವಾಗ ಈ ನೀರನ್ನು ನಾನು ತೋರಿಸ್ತೇನೆ ನಿಮಗೆ. ನೋಡಿ, ನಾವು ಈ ನೀರಿದ್ದ ಜಾಗಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ಇಲ್ಲಿ ಯಾವ ಥರ ಇದೆ. ಮತ್ತು ಈ ಒಂದು ನೀರು ತುಂಬ ಒಂಥರ ಕುಡಿಲಿಕ್ಕೂ ಟೇಸ್ಟ್. ಅದು ಯಾವ ಥರದ ನೀರಂತೇಳಿ ನಮ್ಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ನೋಡಿ, ಈ ಥರ ಬೀಳ್ತಾ ಇರ್ತದೆ ಇಪ್ಪತ್ನಾಲ್ಕು ಗಂಟೆನೂ ಇದೇ ಥರ. ಮಳೆ, ಬಿಸಿಲು, ಚಳಿ ಯಾವುದನ್ನು ಲೆಕ್ಕಿಸದೆ ಈ ಥರ ನೀರನ್ನು ಕೊಡ್ತಾ ಇದೆ. ಈ ಒಂದು ನೀರು ಎಲ್ಲಿಂದ ಬಂದಿದೆ ಅಂತ ಹೇಳಿ ಯಾರ ಹತ್ರ ಕಂಡು ಹಿಡಿಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ನೀರನ್ನು ತುಂಬಾ ಜನ ಉಪಯೋಗಿಸ್ತಾರೆ. ಯಾಕಂದ್ರೆ ನಮ್ಮ ಯಲ್ಲಾಪುರದ ಗ್ರಾಮದೇವಿ ಜಾತ್ರೆಯ ಸಮಯದಲ್ಲಿ ಇಲ್ಲಿ ಕೆಲವರು ಬರ್ತಾರೆ. ಅಂದ್ರೆ ಹೊರ ಮಂಗಳವಾರ ಅಂತ ಹೇಳಿ ನಮ್ಮ ಯಲ್ಲಾಪುರ ಜಾತ್ರೆಯಲ್ಲಿ ಮೂರು ಹೊರ ಮಂಗಳವಾರವನ್ನು ಮಾಡ್ತಾರೆ. ಆ ಸಮಯದಲ್ಲಿ ಪಟ್ಟಣದಲ್ಲಿ ಇರುವವರು ಎಲ್ಲವರು ತಮ್ಮ ತಮ್ಮ ಮನೆಗಳನ್ನು ಚೆನ್ನಾಗಿ ಸಾರಿಸಿ ರಂಗೋಲಿಯನ್ನು ಇಟ್ಟು ಅದರ ನಂತರ ತಮ್ಮ ತಮ್ಮ ಬುತ್ತಿನೋ ಅಥವಾ ಅಕ್ಕಿನೋ ಏನು ತಮ್ಮ ದಿನಸಿಗಳನ್ನೆಲ್ಲ ಕಟ್ಕೊಂಡು ಹೊರಗಡೆ ಬಂದು ಊಟ ಮಾಡುವಂಥದ್ದು. ಆ ಸಮಯದಲ್ಲಿ ಇಲ್ಲಿ ಬರ್ತಾರೆ. ಯಾಕಂದರೆ ಇಲ್ಲಿ ಯಾಕೆ ಬರ್ತಾರೆ? ಈ ನೀರು ಒಂದು ಚೆನ್ನಾಗಿದೆ, ಮತ್ತು ಈ ಒಂದು ನೀರಿಗೆ ಟಚ್ ಆಗಿರುವಂಥ ನಮ್ಮ ಬೇಡ್ತಿ ಅಘನಾಶಿನಿ ಹೊಳೆ ಇದೆ ಇಲ್ಲಿ. ನದಿ ಇದು ದಟ್ಟವಾದ ನದಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಈ ಥರ ನದಿ ಇರೋದ್ರಿಂದ ಇಲ್ಲಿ ಮಕ್ಕಳಾಗಿರ್ಬೋದು ಅಥವಾ ಫ್ಯಾಮಿಲಿಗಳಾಗಿರ್ಬೋದು ಎಲ್ಲರೂ ಬಂದು ಇಲ್ಲಿ ಒಂದು ದಿನ ಚೆನ್ನಾಗಿ ಊಟ ಎಲ್ಲ ಬೇಯಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಒಂದು ಜಾಗದಲ್ಲಿ ಎಲ್ಲರಿಗೂ ಬಂದು ಕೂತ್ಕೊಳ್ಳಿಕ್ಕಾಗಲಿ ನಿಂತ್ಕೊಳ್ಳಿಕ್ಕಾಗಲಿ ಇಷ್ಟ. ಯಾಕಂದರೆ ಬರೀ ಈ ನೀರಿಂದ ಒಂದೇ ಅಂತ ಹೇಳಲ್ಲ, ಈ ಹತ್ತಿರದ ಬೇಡ್ತಿ ನದಿಯಲ್ಲೂ ಸಮೇತ ಕೂತ್ಕೊಂಡು ಮಕ್ಕಳೆಲ್ಲ ಆಟ ಆಡ್ಬೋದು, ಆ ಥರ ಮಾಡಿಕೊಂಡು ಹೋಗ್ತಾರೆ ಸಂಜೆ ಸಮಯದಲ್ಲಿ. ಹಾಗಾಗಿ ಈ ನೀರು ತುಂಬ ಜನ ಉಪಯೋಗಿಸ್ತಾ ಇದ್ದಾರೆ. ಏನಾದರೂ ಹಬ್ಬ ಹರಿದಿನಗಳು ಅಥವಾ ಒಂದು ಮದುವೆ ಮುಂಜಿ ಈ ಕಡೆ ಎಲ್ಲ ಮಾಡ್ತಾರೆ. ಆ ಸಂದರ್ಭದಲ್ಲೂ ಸಮೇತ ಇಲ್ಲಿಂದ ಒಂದು ಟ್ಯಾಂಕಲ್ಲೆಲ್ಲ ನೀರು ತಗೊಂಡು ಹೋಗ್ತಾರೆ. ಹಾಗಾಗಿ ನೀರು ಕಡಿಮೆ ಆಯಿತು ಅನ್ನೋದೇ ಒಂದು ಈ ಜಲದೇವಿಯಲ್ಲಿ ಇಲ್ಲೇ ಇಲ್ಲ. ಅಂದರೆ ಯಾರ ಹತ್ರನೂ ಅದು ಹುಡುಕಿ ತೆಗಿಲಿಕ್ಕೆ ಆಗಲಿಲ್ಲ ಆ ಒಂದು ಜಾಗ ಎಲ್ಲಿಂದ ಆ ನೀರು ಬರ್ತಾ ಇದೆ ಅಂತ ಹೇಳಿ. ಇಲ್ಲಿ ಇದ್ದವರಿಗೂ ಗೊತ್ತಿಲ್ಲ, ನಮಗಂತೂ ಗೊತ್ತೇ ಇಲ್ಲ. ಇಲ್ಲಿ ಇದ್ದವರಿಗೂ ಆ ಜಾಗ ಎಲ್ಲಿಂದ ಆ ಜರಿ ಬರ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಮತ್ತೇನಂತ ಹೇಳಿದರೆ ಈ ನೀರಿನ ಒಂದು ಮುಖ್ಯ ವಿಶೇಷತೆ ಏನಂತ ಹೇಳಿದರೆ, ಅದು ಜಲದಿಂದ ಬರುವುದಾಗಿದ್ದಕ್ಕೆ ಬೇರೆ ಬೇರೆ ರೀತಿಯ ಗಿಡಮೂಲಿಕೆಯ ಔಷಧಿಗಳನ್ನು ಒಳಗೊಂಡು ಬರ್ತದೆ. ಅಂದರೆ ಮರದ ಬೇರುಗಳು ಆ ಒಂದು ನೀರಿನಲ್ಲಿ ಬರೋದ್ರಿಂದ ಕೆಲವಷ್ಟು ಕಾಯಿಲೆಗಳು ಸಮೇತ ಈ ನೀರಿಂದ ದೂರವಾಗ್ತದೆ. ನಮ್ಮ ಕಡೆ ಇರುವಂತಹ ನೀರಿಂದ, ನಮ್ಮ ಕಡೆ ಸಾಮಾನ್ಯ ಜರಿ ನೀರೇ ನಾವು ಉಪಯೋಗಿಸೋದು. ಅದರಲ್ಲಿ ಬೇ ಬೇರುಗಳಿಗೆ ಆ ಬೇರನ್ನು ತೊಳ್ಕೊಂಡು ಬರುವಾಗ ಆ ನೀರಲ್ಲಿ ಎಲ್ಲ ಬರ್ತಾ ಇರ್ತದೆ. ಹಾಗಾಗಿ ಅದು ಒಂದು ವಿಶೇಷತೆ ಇದೆ. ಹಾಗಾಗಿ ಈ ಒಂದು ತಾಣ ಸುಂದರವಾದ ತಾಣ ಆಗಿರೋದ್ರಿಂದ ಎಲ್ಲರೂ ಮನಮೆಚ್ಚುವಂತಹ ಒಂದು ಜಾಗ. ಈ ಜಾಗದಲ್ಲಿ ಸಂಜೆ ಟೈಮಲ್ಲಿ ಬರಬೇಕು. ಇವಾಗ ನಾನು ಸ್ವಲ್ಪ ಬಿಸಿಲಿದೆ, ಬಿಸಿಲಲ್ಲಿ ಬಂದಿದ್ದೇನೆ, ನೀರು ಕುಡಿಬೇಕು ಅಂತ ಹೇಳಿ ನಾನು ಇಲ್ಲಿ ನಿಲ್ಲಿಸಿದವಾಗ ನೆನಪು ಬಂತು, ನಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಈ ಒಂದು ಜರಿ ನೀರನ್ನು ತೋರಿಸೋಣ ಅಂತ ಹೇಳಿ ನಾನು ಈ ಒಂದು ಜಾಗಕ್ಕೆ ಬಂದಿದ್ದು. ಇಲ್ಲ ಅಂದರೆ ಇಲ್ಲಿ ನಾನು ಗಾಡಿ ನಿಲ್ಲಿಸ್ತಾ ಇಲ್ಲಾಗಿದ್ದೆ. ಯಾಕಂದರೆ ನೀರು.